ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದ್ರುಪದನು ನಾಲಾಯಣಿಯು ತನಗೆ ಮಗಳಾಗಿ ಹುಟ್ಟಿದುದಕ್ಕೆ ಕಾರಣವನ್ನು ಕೇಳಲು ವ್ಯಾಸನು ನಾಲಾಯಣಿಗೆ ಮೌದ್ಗಲ್ಯನ ಶಾಪವನ್ನು, ಆಕೆಯು ರುದ್ರನನ್ನು ಕುರಿತು ತಪಸ್ಸು ಮಾಡಿದ ವೃತ್ತಾಂತಗಳನ್ನು ತಿಳಿಸಿದುದು ಎಂಬ 213ನೆಯ ಅಧ್ಯಾಯಕ್ಕೆ ಸ್ವಾಗತ. ದ್ರುಪದನು ತಿರುಗಿ ವ್ಯಾಸನನ್ನು ಕುರಿತು, ಸರ್ವಜ್ಞ, ಆ ನಾಲಾಯಣಿಯು ನನ್ನ ಯಾಗದಲ್ಲಿ ಕೃಷ್ಣೆಯಾಗಿ ಹುಟ್ಟಲು ಕಾರಣವೇನು ಎಂದನು. ಅದಕ್ಕೆ ಆ ವ್ಯಾಸನು, ಓ ರಾಜ, ಆಕೆಗೆ ರುದ್ರನು ವರವನ್ನು ಕೊಟ್ಟುದು ಮತ್ತು ಅವಳು ನಿನ್ನ ಗ್ರಹದಲ್ಲಿ ಹುಟ್ಟಿದುದು, ಈ ಸಂಗತಿಯನ್ನೆಲ್ಲ ವಿವರಿಸುವೆನು ಕೇಳು. ಈ ದ್ರೌಪದಿಯು ಪೂರ್ವ ಚರಿತ್ರೆಯೇ ಅದು. ಪೂರ್ವಜನ್ಮದಲ್ಲಿ ಇಂದ್ರಸೇನೆ ಎಂದು ಹೆಸರುಗೊಂಡ ನಾಲಾಯಣಿಯು ಮೌದ್ಗಲ್ಯನೆಂಬ ಪತಿಯನ್ನು ಪಡೆದು ಸುಖವಾಗಿ ಇರುತ್ತಿದ್ದಳಷ್ಟೇ. ಮೌದ್ಗಲ್ಯ ಋಷಿಯು ಆ ಸ್ತ್ರೀಯೊಡನೆ ರಮಿಸುತ್ತಿರಲು ಆತನಿಗೆ ಹಲವು ಸಂವತ್ಸರಗಳು ಒಂದು ಕ್ಷಣ ಕಾಲದಂತೆ ಕಳೆದು ಹೋದವು. ಆಮೇಲೆ ಒಂದಾನೊಂದು ದಿನದಲ್ಲಿ ಆ ಧರ್ಮಾತ್ಮನು ಕಾಮಭೋಗದಲ್ಲಿ ತೃಪ್ತಿ ಹೊಂದಿ ವೈರಾಗ್ಯವನ್ನು ಅವಲಂಬಿಸಿದನು. ಆತನು ಶ್ರೇಷ್ಠವಾದ ಮೋಕ್ಷಧರ್ಮವನ್ನು ಕೈಗೊಳ್ಳಲಪೇಕ್ಷಿಸಿ ಬ್ರಹ್ಮ ಧ್ಯಾನದಲ್ಲಿ ಆಸಕ್ತನಾದನು. ಆದ್ದರಿಂದ ಆ ಬ್ರಾಹ್ಮಣನು ನಾಲಾಯಣಿಯನ್ನು ತ್ಯಜಿಸಬೇಕಾಯಿತು. ಆಗ ಆಕೆಯು ಭೂಮಿಗೆ ಬಿದ್ದಳು. ಓ ರಾಜೋತ್ತಮ, ಮೌದ್ಗಲ್ಯನು ಯಾವಾಗಲೂ ತಪಸ್ಸು ಮಾಡಿ ಪರಿಶುದ್ಧನಾದವನು. ಆಗ ನಾಲಾಯಣಿಯು, ಓ ಮಹಾತ್ಮ, ನನ್ನನ್ನು ಅನುಗ್ರಹಿಸು, ನನ್ನನ್ನು ನೀನು ಕೈಬಿಡಬಾರದು. ಓ ಬ್ರಹ್ಮಋಷಿ, ನಿನ್ನಿಂದ ನಾನು ಇದುವರೆಗೂ ಕೋರಿದುದೆಲ್ಲವನ್ನು ಅನುಭವಿಸಿದೆನು. ಇನ್ನು ನನಗೆ ನಿನ್ನೊಡನೆ ಭೋಗದಲ್ಲಿ ತೃಪ್ತಿಯಾಗದಿದೆ ಎಂದಳು. ಆಗ ಆತನು, ನೀನು ಈಗ ನನ್ನೊಡನೆ ಹೇಳಬಾರದ ಮಾತುಗಳನ್ನು ಹೇಳಿ ನನ್ನ ತಪಸ್ಸಿಗೆ ವಿಘ್ನ ಮಾಡುತ್ತಿರುವೆ. ಆದುದರಿಂದ ನೀನು ಮನುಷ್ಯ ಲೋಕದಲ್ಲಿ ಜನಿಸಬೇಕು. ದ್ರುಪದನೆಂಬ ಪಾಂಚಾಲ ದೇಶದ ರಾಜನಿಗೆ ಮಗಳಾಗಿ ಜನ್ಮವೆತ್ತುವೆ. ಆ ಜನ್ಮದಲ್ಲಿ ನಿನಗೆ ಪ್ರಸಿದ್ಧರಾದ ಐವರು ಪತಿಗಳಾಗುವರು. ಸುಂದರಾಕಾರವುಳ್ಳ ಅವರೊಡನೆ ನೀನು ಬಹುಕಾಲ ಯಥೇಚ್ಛವಾಗಿ ರಮಿಸುವೆ ಎಂದನು. ಕೀರ್ತಿವಂತೆಯಾದ ಆ ನಾಲಾಯಣಿಯು ಹಾಗೆ ಶಾಪ ಹೊಂದಿ ಮನಸ್ಸಿನಲ್ಲಿ ವ್ಯಸನ ಪಡುತ್ತಾ ವನಕ್ಕೆ ಹೋದಳು. ಆಗಲೂ ಆಕೆಯು ಕಾಮಸುಖದಲ್ಲಿ ತೃಪ್ತಿ ಪಡದೆ ದೇವದೇವನಾದ ಶಂಕರನನ್ನು ಕುರಿತು ತಪಸ್ಸು ಮಾಡಿದಳು. ಆಕೆಯು ಭೋಗದಾಶೆಯನ್ನು ತೊರೆದು ಗಾಳಿಯನ್ನು ಸೇವಿಸುತ್ತಾ ಮಿಕ್ಕ ಆಹಾರಗಳೆಲ್ಲವನ್ನು ತ್ಯಜಿಸಿ ಸೂರ್ಯನನ್ನು ನೋಡುತ್ತಾ ಪಂಚಾಗ್ನಿ ಮಧ್ಯದಲ್ಲಿ ನಿಂತು ತಪಸ್ಸು ಮಾಡಿದಳು.
ಸರ್ವಲೋಕೇಶ್ವರನು ಪ್ರಭುವು ಪಶುಪತಿಯೂ ಆದ ಶಂಕರನು ಆಕೆಯ ಕಠಿಣ ತಪಸ್ಸಿಗೆ ಸಂತೋಷಪಟ್ಟು ಒಡನೆಯೇ, ಓ ಕಲ್ಯಾಣಿ, ನಿನಗೆ ಮತ್ತೊಂದು ಜನ್ಮವು ಬರುವುದು. ಈಗ ನೀನು ಉತ್ತಮಾಂಗನೆಯಾಗಿ, ಆಗ ನೀನು ಉತ್ತಮಾಂಗನೆಯಾಗಿ ಹುಟ್ಟುವೆ. ಆಗ ನಿನಗೆ ಐವರು ಪತಿಗಳಾಗುವರು. ಅವರೆಲ್ಲರೂ ಇಂದ್ರನಿಗೆಣೆಯಾದ ತೇಜಸ್ಸು ಪರಾಕ್ರಮವೂ ಉಳ್ಳವರಾಗಿ ವಿಶೇಷ ಪ್ರಸಿದ್ಧರಾಗುವರು. ನೀನು ಅವರಿಂದ ದೊಡ್ಡ ದೇವಕಾರ್ಯವನ್ನು, ಅಂದರೆ ಭೂಭಾರ ನಿವೃತ್ತಿಯ ಕಾರ್ಯವನ್ನು ಮಾಡುವೆ ಎಂದು ವರವನ್ನು ಕೊಟ್ಟನು. ಅದನ್ನು ಕೇಳಿ ನಾಲಾಯಣಿಯು, ನಾನು ಒಬ್ಬ ಪತಿಯನ್ನಲ್ಲವೇ ಬೇಡಿದೆನು, ನನಗೆ ಐವರೇತಕ್ಕೆ? ಒಬ್ಬ ಹೆಂಗಸಿಗೆ ಒಬ್ಬ ಪತಿಯಲ್ಲವೇ ಇರಬೇಕಾದುದು ಎಂದಳು. ಅದಕ್ಕೆ ಮಹೇಶ್ವರನು, ಓ ಕಲ್ಯಾಣಿ, ನೀನು ಪತಿಂದೇಹಿ ಎಂದು ನನ್ನನ್ನು ಐದಾವರ್ತಿ ಕೇಳಿದೆ. ಆದುದರಿಂದ ನಿನಗೆ 5 ಮಂದಿ ಪತಿಗಳಾಗಿ ಸುಖವನ್ನು ಉಂಟು ಮಾಡುವರು ಎಂದನು. ಅದಕ್ಕೆ ನಾಲಾಯಣಿಯು, ಸ್ತ್ರೀಯರಿಗೆ ಒಬ್ಬ ಪತಿ ಇರುವುದೇ ಧರ್ಮವೆಂದು ಪೂರ್ವದಿಂದಲೂ ವಿಹಿತವಾಗಿರುವುದು. ಪುರುಷನಿಗೆ ಹೆಚ್ಚು ಮಂದಿ ಭಾರ್ಯೆಯರಿರುವುದು ಧರ್ಮಯುಕ್ತವು. ಇದೇ ಲೋಕಾಚಾರವು. ಒಬ್ಬಾಕೆಯು ಒಬ್ಬ ಪತಿಗೆ ಯಾವಾಗಲೂ ಸಹಧರ್ಮಿಣಿಯಾಗಿರಬೇಕೆಂಬುದೇ ಲೋಕವಿಧಿತವಾದ ಸ್ತ್ರೀಯರ ಧರ್ಮವು. ಸ್ತ್ರೀಯರ ಲೋಕಯಾತ್ರೆಗೂ ಅದೇ ತಕ್ಕುದು. ಸಂತತಿ ಇಲ್ಲದೆ ಹೋಗುವುದು ಮುಂತಾದ ಕೆಲವು ಆಪತ್ಕಾಲಗಳಲ್ಲಿ ಮಾತ್ರ ಭರ್ತೃ ವಿಯೋಗದಿಂದ ಬೇರೆ ಪುರುಷರನ್ನು, ಭರ್ತೃ ನಿಯೋಗದಿಂದ ಬೇರೆ ಪುರುಷರನ್ನು ವರಿಸುವುದು ವಿದ್ಯುಕ್ತವಾಗಿರುವುದು. ಅದನ್ನು ಮೀರಿ ಮೂರನೆಯವನನ್ನು ಪಡೆಯುವುದು ದೋಷವು. ಹಾಗೆ ಪಡೆದರೂ ಅವಳಿಗೆ ಪ್ರಾಯಶ್ಚಿತ್ತವು ವಿಹಿತವಾಗಿದೆ. ನಾಲ್ಕನೆಯವನನ್ನು ಪಡೆದ ಸ್ತ್ರೀಯರು ಪತಿತರಾಗುವರು. ಐದನೆಯವನನ್ನು ಪಡೆದ ಹೆಂಗಸು ವ್ಯಭಿಚಾರಿಣಿ ಎನಿಸುವಳು. ಧರ್ಮ ಪದ್ಧತಿಯು ಹೀಗಿರಲು ನಾನು ಅನೇಕ ಪುರುಷರಿಗೆ ಭಾರ್ಯೆಯಾಗಿರುವುದಕ್ಕೆ ಹೇಗೆ ಸಮ್ಮತಿಸಲಿ? ನನಗೆ ಅದು ಇಷ್ಟವಿಲ್ಲ. ಲೋಕದಲ್ಲಿ ಯಾರೂ ಆಚರಿಸದ ಈ ಅಧರ್ಮದಿಂದ ನಾನು ಹೇಗೆ ಮುಕ್ತಳಾಗುವೆನು ಎಂದು ಕೇಳಿದಳು. ಅದಕ್ಕೆ ಮಹೇಶ್ವರನು, ಅಮ್ಮ, ಹಿಂದಿನ ಕಾಲದಲ್ಲಿ ಸ್ತ್ರೀಯರಿಗೆ ಇಂತಹ ನಿರ್ಬಂಧವೇನೂ ಇರಲಿಲ್ಲ. ದೋಷವಿದ್ದರೂ ಆಗಾಗ ಅವರು ಋತುಮತಿಯರಾಗುವುದರಿಂದ ಶುದ್ಧರಾಗುತ್ತಿದ್ದರು. ಅಲ್ಲದೆ ನಿನ್ನ ಬಾಯಿಂದ ಪತಿಂದೇಹಿ ಎಂದು ಅನೇಕಾವರ್ತಿ ಹೊರಟಿತು. ಅದರಂತೆ ನಾನು ಕೊಟ್ಟಿರುವೆನು. ಇದರಲ್ಲಿ ನಿನಗೆ ಅಧರ್ಮವೇನೂ ಪ್ರಾಪ್ತವಾಗುವುದಿಲ್ಲ ಎಂದನು. ಅದನ್ನು ಕೇಳಿ ನಾಲಾಯಣಿಯು, ನನಗೆ ಐವರು ಪತಿಗಳಾಗುವುದಾದರೆ ನಾನು ಅವರೊಡನೆ ಬೇರೆ ಬೇರೆಯಾಗಿ ರಮಿಸಬೇಕಾಗುವುದಲ್ಲವೇ? ಅವರಲ್ಲಿ ಒಬ್ಬೊಬ್ಬರೊಡನೆ ಸಂಗಮವು ಒಬ್ಬೊಬ್ಬರೊಡನೆ ಸಂಗಮವು ಪ್ರಾಪ್ತವಾಗುವಾಗಲೆಲ್ಲ ನನಗೆ ಯೌವನ ಪ್ರಾಯವೇ ಉಂಟಾಗುತ್ತಿರಬೇಕು. ನಾನು ಪೂರ್ವ ಜನ್ಮದಲ್ಲಿ ಪತಿ ಶುಶ್ರೂಷೆ ಮಾಡಿದುದರಿಂದ ಸಿದ್ಧಿಯನ್ನು ಪಡೆದಿರುವೆನು. ಆದರೂ ಆ ಭೋಗದಲ್ಲಿ ನನಗೆ ಆಸೆ ತೀರಲಿಲ್ಲ. ಆ ಭೋಗ ಸುಖವು ಮುಂದೆ ನನಗೆ ಲಭಿಸಬೇಕು ಎಂದು ಕೇಳಿದಳು. ಅದಕ್ಕೆ ಈಶ್ವರನು, ಓ ಭದ್ರೆ, ರತಿಯು ಅಂದರೆ ಕಾಮ ಸುಖವು, ಸಿದ್ಧಿಯು ಅಂದರೆ ತಪಸ್ಸಿದ್ಧಿಯು ಕೇವಲ ವಿರುದ್ಧವಾದವುಗಳು, ಒಂದನ್ನೊಂದು ಸೇರಿ ಬರುವುದಿಲ್ಲ. ಆದರೂ ನಿನಗೆ ಮಾತ್ರ ಅವೆರಡೂ ಒಟ್ಟಿಗೆ ಲಭಿಸಲಿ. ಕಾಮ ಭೋಗಗಳನ್ನು, ತಪಸ್ಸಿದ್ಧಿಯನ್ನು, ಯೋಗದಿಂದಾಗುವ ಮಹತ್ವವನ್ನು ಪಡೆಯುವೆ. ಮತ್ತೊಂದು ಜನ್ಮದಲ್ಲಿಯೂ ನೀನು ರೂಪ ಗುಣ ಸಂಪತ್ತುಗಳುಳ್ಳವಳಾಗಿ ಐವರು ಪತಿಗಳನ್ನು ಪಡೆದು ಮೇಲೆ ಮೇಲೆ ಯೌವನ ಪ್ರಾಯವನ್ನೇ ಹೊಂದುತ್ತಾ ಮಹಾಭಾಗ್ಯವತಿಯಾಗಿರುವೆ. ಶುಭಾಂಗಿ, ಇನ್ನು ಹೋಗು. ನೀನು ಗಂಗಾ ಜಲದಲ್ಲಿರುವಾಗ ಒಬ್ಬ ಪುರುಷನನ್ನು ನೋಡುವೆ. ಆ ಪುರುಷನೇ ಇಂದ್ರನು. ಆತನನ್ನು ನನ್ನ ಬಳಿಗೆ ಕರೆದುಕೊಂಡು ಬಾ ಎಂದನು. ಆಮೇಲೆ ನಾಲಾಯಣಿಯು ವಿಶ್ವಸ್ವರೂಪನಾದ ಆ ರುದ್ರನಿಗೆ ಪ್ರದಕ್ಷಿಣೆ ಮಾಡಿ ಅಲ್ಲಿಂದ ಹೊರಟು ಪುಣ್ಯ ನದಿಯಾದ ಗಂಗೆಗೆ ಹೋದಳು. ಇದು 213ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.